ಎಲ್ಲರಿಗೂ ನಮಸ್ಕಾರ. ಲೈಪೋಮ ಕಡಿಮೆ ಮಾಡುವ ಸಲುವಾಗಿ ಲೈಪೋಮ ಕಡಿಮೆ ಮಾಡುವ ಸಲುವಾಗಿ ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ಅರ್ಧ ಗ್ಲಾಸ್ ನಾವು ಮೊಸರನ್ನು ತಗೊಂಡು ಅರ್ಧ ಗ್ಲಾಸ್ ಮೊಸರನ್ನ ತಗೊಂಡು ಅದರಲ್ಲಿ ಒಂದು ಚುಟ್ಕಿಯಷ್ಟು ಸ್ವಲ್ಪ ನಾವು ಸುಣ್ಣವನ್ನು ಬೆರೆಸಿ ಅರ್ಧ ಗ್ಲಾಸ್ ಮೊಸರು ಮತ್ತು ಸ್ವಲ್ಪ ಒಂದು ಗೋಧಿ ಕಾಳಿನಷ್ಟು ಮೊಸರನ್ನ ತಗೊಂಡು ಚೆನ್ನಾಗಿ ಮಿಶ್ರಣ ಮಾಡಿ ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ನೀವು ಸೇವಿಸುವುದರಿಂದ ನಮಗೆ ಲೈಪೋಮ ಕಡಿಮೆ ಆಗುತ್ತೆ. ಸತತವಾಗಿ ಬಿಟ್ಟು ಬಿಡದೆ ಒಂದು ತಿಂಗಳಿಂದ ಎರಡು ತಿಂಗಳವರೆಗೂ ಸೇವಿಸ್ತಾ ಬಂದಲ್ಲಿ ನಮ್ಮ ದೇಹದಲ್ಲಿ ಎಷ್ಟೇ ಅಕ್ಯೂಟ್ ಆಗಿರ್ಬೋದು ಅಥವಾ ಕ್ರೋನಿಕ್ ಆಗಿರ್ಬೋದು, ಹಳೆಯ ಲೈಪೋಮ ಆಗಿರ್ಬೋದು ಅಥವಾ ಹೊಸ ಲೈಪೋಮ ಆಗಿರ್ಬೋದು, ಸಂಪೂರ್ಣ ಕಡಿಮೆ ಆಗತ್ತೆ. ನಾವು ಅರ್ಧ ಗ್ಲಾಸ್ ಮೊಸರು ಮತ್ತು ಒಂದು ಚುಟ್ಕಿಯಷ್ಟು ಅಂದ್ರೆ ಒಂದು ಗೋಧಿ ಕಾಳಿನಷ್ಟು ಸುಣ್ಣವನ್ನು ತಗೊಂಡು ಚೆನ್ನಾಗಿ ಮಿಶ್ರಣ ಮಾಡಿ ಅರ್ಧ ಗ್ಲಾಸ್ ಮೊಸರಿನಲ್ಲಿ ಗೋಧಿ ಕಾಳಿನಷ್ಟು ಸುಣ್ಣವನ್ನು ಬೆರೆಸಿ ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ಸೇವಿಸುವುದರಿಂದ ಯಾವುದೇ ರೀತಿಯಿಂದ ಹಳೆಯದಾಗಿರ್ಬೋದು ಅಥವಾ ಹೊಸದಾಗಿರ್ಬೋದು ಲೈಪೋಮ ಸಂಪೂರ್ಣ ಕಡಿಮೆ ಆಗುತ್ತೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.